ಲ ಲ ಲ ಲ ಲ ಲ ಲ ಲಡ್ಡು ಮುತ್ಯನ ಅವತಾರ.
ಲಡ್ಡು ಮುತ್ಯನ ಈಗಿನ ಸಂಚಾರಿ ದೇವನ ಅಂತ ಒಂದು ರೀಲ್ಸು ನನಗೆ ಮಾತ್ರ ಬರ್ತಿದ್ಯಾ, ಸೊ ಇಲ್ಲ ಅಂದ್ರೆ ನಿಮಗೂ ಬರ್ತಿದ್ಯಾ ಗೊತ್ತಾಗ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ಓಪನ್ ಮಾಡಿದ್ರು ಲಡ್ಡು ಮುತ್ಯ ಲಡ್ಡು ಮುತ್ಯ ಲಡ್ಡು ಮುತ್ಯ. ಸೊ ಯಾರಪ್ಪ ಈ ಲಡ್ಡು ಮುತ್ಯ? ನಿಮಗೆ ಮಾತ್ರ ಬರ್ತಿದ್ದೆ ಅಂದರೆ comment ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಸೊ ನನಗೆ ಮಾತ್ರ ಸಿಕ್ಕಾಪಟ್ಟೆ ಬರ್ತಾ ಇದೆ. ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಿದಾಗೆಲ್ಲ ಸಿಕ್ಕಾಪಟ್ಟೆ ಲಡ್ಡು ಮುತ್ಯ ಲಡ್ಡು ಮುತ್ಯ ಲಡ್ಡು ಮುತ್ಯ. ಯಾರಪ್ಪ ಇವರು? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಲಡ್ಡು ಮುತ್ಯ ಯಾರು ಅಂತ ನಾವು ತಿಳ್ಕೊಳ್ಳೋಣ. ಸೊ ನಾನು ನೋಡ್ದಂಗೆ ಲಡ್ಡು ಮುತ್ಯ ಅನ್ನೋದು ಒಂದು ಯಾರೋ ಒಂದು ಬಾಬಾ ಅಂತ ಅನ್ಕೊಂತೀನಿ. ಅವ್ರು ಏನು ಮಾಡ್ತಾರೆ ಅಂದರೆ ಒಂದು ನಾಲ್ಕು ಜನ ಚೇರನ್ನು ಇಟ್ಬಿಟ್ಟು ಮೇಲೆ ಸೀಲಿಂಗ್ ಫ್ಯಾನ್ಗೆ ಹೋಗ್ಬಿಟ್ಟು ಸೀಲಿಂಗ್ ಫ್ಯಾನ್ನ ಒಂದು ರನ್ನಿಂಗ್ ರನ್ನಿಂಗ್ ಆಗ್ತಾ ಇರುತ್ತೆ, ಅದನ್ನು ತಡೆದ್ಬಿಟ್ಟು ಆ ತಲೆಗೆ ಹಚ್ಚುತ್ತಾರೆ, ಹಿಂಗೆ ತಲೆಗೆ ಮತ್ತು ಹಣೆಗೆ ಹಚ್ಚುತ್ತಾರೆ. ಮತ್ತು ಲಡ್ಡು ಮುತ್ಯನ ರೀಲ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ನಲ್ಲ, ಎಲ್ಲ ಒಂದು ಒಂದು ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಿಂದೆಲ್ಲ ಸೇವ್ ಮಾಡ್ಕೊಂಡು ಬಂದಿದ್ದೀನಿ. ಆ ವಿಡಿಯೋಗಳನ್ನ ಒಂದೊಂದೇ ನೋಡ್ಕೊಂಡು ಹೋಗೋಣ ಈಗ.
ಲಡ್ ಲ ಲ ಲ ಲ ಲ ಲಡ್ಡು ಮುತ್ಯನ ಅವತಾರ ಈ ಲಡ್ಡು ಮುತ್ ಲಡ್ಡು ಮುತ್ ಲಡ್ಡು
ಲಡ್ ಲಡ್ ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರ ದೇವನ.
ಅವ್ನ ಅವನ ಈ ಲಡ್ಡು ಮಿತ್ತ ನೋಡ ನನ್ಗೆ ಒಬ್ನೇ ಬರ್ಲತ್ತಾವ, ಮತ್ ನಿಮ್ಗೆ ಯಾರ್ಯಾರು ಬರ್ಲತ್ತಾವ? ಬರೀ ಇನ್ಸ್ಟಾಗ್ರಾಮ್ ತೆಗದ್ರ ಸಾಕು.
ಲಡ್ಡು ಮುತ್ಯನ.
ನಿಜ ಬಸ್, ನಿನಗೂ ನಿನಗೂ ಬರ್ತಾ ಇದೆ, ನನಗಿರುವಾರ ಯಾವ್ದನ್ನ ಸ್ಕ್ರೋಲ್ ಮಾಡ್ಲಿ ಬರೇ ಲಡ್ಡು ಮುತ್ಯನೇ ಬರ್ತಾ ಐತೆ. ಇವರ್ ತೇಜಸ್ ಅವ್ರ ವಿಡಿಯೋ ಹೇಳಿದ್ನಲ್ಲ ನಾನು, ಇದೇ ಥರನೇ ಅವ್ರದ್ದು ಚೇರ್ ಎತ್ಬಿಟ್ಟು ಸೀಲಿಂಗ್ ಫ್ಯಾನಲ್ಲಿ ನಿಲ್ಲಿಸೋ ಒಂದು ವಿಡಿಯೋನ ಫುಲ್ಲು ವೈರಲ್ ಆಗ್ಬಿಟ್ಟಿದೆ. ನೋಡ್ಕೊ.
ಎಷ್ಟು ಸತಿ ಒರ್ಸಿದ್ರು ಈ ಫ್ಯಾನ್ ಗಲೀಜ್ ಆಯ್ತಾನೆ ಇರುತ್ತಪ್ಪ. ಅಮ್ಮ, ಫ್ಯಾನ್ ಆಫ್ ಮಾಡು. ಮಾಡು.
ಇವರ್ ಇವರ್ ತೇಜಸ್.
ಅಮ್ಮ.
ಓ ಅಯ್ಯ, ನಿಜ ಹೇಳ್ತೀನಿ, ಇವರ್ ತೇಜಸ್ ಅವರೇ ಸರಿ ಗುರು ಇಂಥವಕ್ಕೆಲ್ಲ ರಿಪ್ಲೈ ಕೊಡೋದಕ್ಕೆ. ಮಸ್ತ್ ಮಸ್ತಾಗಿ ಮಾಡಿದ್ದಾರೆ ಗುರು ವಿಡಿಯೋ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ, ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ, ಸಂಚಾರ ಮಾಡುತ್ತ ಭಕ್ತರ ಮನೆಯ ಬೆಳಕನ್ನ ಮಾಡ್ಯಾರ ಅವರೇ ಲಡ್ಡು ಮುತ್ಯಾರ ಅವರೇ.
ಇದೇ ತರನೇ ಡಿಟೋ ಸೇಮ್ ಇದೇ ತರನೇ ನೋಡ್ರಿ, ಎಲ್ಲ ಒಂದೊಂದು ಡಿಫ್ ಡಿಫ್ರೆಂಟ್ ಆಗಿ ವಿಡಿಯೋಗಳನ್ನ ಮಾಡ್ತವ್ರೆ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ, ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ, ಸಂಚಾರ ಮಾಡುತ್ತ ಭಕ್ತರ ಮನೆಯ ಬೆಳಕನ್ನ. ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ, ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ, ಸಂಚಾರ ಮಾಡುತ್ತ ಭಕ್ತರ ಮನೆಯ ಬೆಳಕನ್ನ ಮಾಡ್ಯಾರ ಅವರೇ ಲಡ್ಡು.
ನೋಡಿ, ಇವ್ರು ಯಾರ ಕೈ ಇಲ್ಲ ಅವನ್ ಸಮೇತ ಟ್ರೈ ಮಾಡೋನೆ. ಸೊ ಇವ್ರು ಮಾತ್ರ ಒಳ್ಳೆ ಮುತ್ಯನ್ ಮ್ಯಾನೇಜರ್.
ಹೇಳಿರ್ತೀನಿ ರೀ, ರೆಸ್ಟ್ ಮಾಡ್ರಿ.
ನೋಡ್ಕೊ ಬರೋಣ ಬನ್ನಿ.
ಎಷ್ಟಂತ ಫ್ಯಾನ್ ನಿಂದಿರ್ಸ್ತೀರಿ, ಸುಸ್ತಾಗೈತಿ, ರೆಸ್ಟ್ ಮಾಡ್ರಿ ಆರಾಮ. ಫೋನ್ ಬರ್ತಾರ್ರಿ. ಹಲೋ, ಮತ್ತೆ ಮ್ಯಾನೇಜರ್? ಹಾಂ ಬರ್ತಾರಲ್ರಿ, ಬರ್ತಾರೆ ಬರ್ತಾರೆ ಬರ್ತಾರೆ.
ಹೌದು,
ಹಾಂ, ಮನ್ಯಾಗ ಕುರ್ಚಿ ಅದ ರೀ, ಕುರ್ಚಿ ಎಬ್ಸಾಕ ನಾಲ್ಕು ಮಂದಿ ಅದಾರ ರೀ. ಫ್ಯಾನ್ ರೀ ಐತ್ರಿ.
ನಾಲ್ಕು ಮಂದಿ.
ಸ್ವಚ್ಛ ಮಾಡಬೇಡ್ರಿ, ಸ್ವಚ್ಛ ಮಾಡಿದ್ರೆ ಪ್ರಸಾದ ಸಿಗುದಿಲ್ಲ. ನಿಮ್ಮ ಮನೆ ಅರ್ಥಿಂಗ್ ಆಗಿದ್ರೆ ಅಷ್ಟ ಬರ್ತಾರ್ರಿ. ಯಾಕಂದ್ರೆ ಹೋದ ವಾರ ಒಬ್ರು ಮನಿಗೆ ಫ್ಯಾನ್ ನಿಂದ್ರಸಾಕ ಹೋಗಿ ಕರೆಂಟ್ ಹೊಡ್ಸ್ಕೊಂಡಿದ್ರು ಮುತ್ತೆ. ಏನ್ರಿ ಮುತ್ತೆ ಬಂದ್ ಹೋದ್ಮೇಲೆ ಫ್ಯಾನ್ ಚಲೋ ಆಗಲ್ತು. ಚಲೋ ಆತ್ರಿ, ನಿಮ್ಮ ಮನ್ಯಾಗಿಂದ ದುಷ್ಟ ಶಕ್ತಿ ಹೋತತ್ ತಿಳ್ಕೊರಿ. ನೋಡ್ರಿ, ಮಿನಿಮಮ್ ರಿಕ್ವೈರ್ಮೆಂಟ್ ಒಂದ್ ಕುರ್ಚಿ ಇರ್ಬೇಕ, ಫ್ಯಾನ್ ಇರ್ಬೇಕ, ಕರೆಂಟ್ ಇರ್ಬೇಕ್ರಿ. ಅಲ್ಲಿ ಬಾಜುಕಿನ ಊರಾಗ ಹೋದಾಗ ಅವ್ರ ಮನ್ಯಾಗ ಕರೆಂಟೇ ಇರ್ಲಿಲ್ಲ. ಮುತ್ತೆ ನಾಲ್ಕು ತಾಸು ಹಂಗ ಕೂತಾರ ಪಾಪ. ಇಲ್ಲಿಲ್ರಿ, ಯು ಪಿ ಎಸ್ ಹಾಕಸ್ರಿ, ಇಲ್ಲ ಇನ್ವರ್ಟರ್ ತಗೊಂಬರ್ರಿ. ನಿಮಗೆ ಎಷ್ಟ್ ಸಲ ಹೇಳಿರಿ, ಮುತ್ಯ ಫ್ಯಾನ್ ಅಟ್ಟ ನಿಂದ್ರಸ್ತಾರ, ಎ ಸಿ ನಿಂದ್ರಸೋದಿಲ್ಲ.
ನಾನೆಲ್ಲಾರ ಮಾತು
ಓಕೆ, ನಾವೀಗ ಮತ್ತೆ ಒಂದು ಮುತ್ಯಂದು ಈಗ ನಿಲ್ಲಿಸ್ಬಿಟ್ವಿ, ನಿಲ್ಲಿಸ್ಬಿಡೋಣ ಇಲ್ಲಿಗ. ಆಕ್ಷನ್ ವಿಡಿಯೋ ಕಡೆಗೆ ಹೋಗ್ಬಿಡೋಣ ಬನ್ನಿ. ಈಗ ಇವರ್ ತೇಜಸ್ ಅವ್ರ ವಿಡಿಯೋ ತಗೊಂತಾ ಇದ್ದೀನಿ ಮೊದಲನೇದಾಗಿ.
ಕೇಳಿಸ್ಕೊಂತ ಇದ್ದೀನಿ ನಿಜ, ಆದ್ರೆ ಯಾರನ್ನೂ ನಂಬಲ್ಲ. ಅವನ ಅಕ್ಕನ್ ಇದೂನು ನಿಜ.
ನನ್ನ ಎಲ್ಲಾರ ಬೈಗಳನ್ನು ನೋಡ್ತಾ ಇದ್ದೀನಿ ನಿಜ, ಆದ್ರೆ ಯಾವ್ದನ್ನು ಕೇಳಿಸ್ಕೊಳಕ್ ಹೋಗ್ತಾ ಇಲ್ಲ. ಯಾಕಂತ ಅಂದ್ರೆ ನಾನು ಕ್ಯೂಡ್ದುಲ್ಲೋ ಅವನ ಅಕ್ಕನ್ ಇದೂನು ನಿಜ.
ಈ ಮಚ್ಚ, ಈ ಗುರು, ಈ ಶಿಷ್ಯ ಅನ್ನೋರೆಲ್ಲ ನಿನ್ನ ಹತ್ರ ಇದ್ರೆ ಎಲ್ಲ. ನಿನ್ನ ಹತ್ರ ಏನು ಇಲ್ಲ ಅಂದ್ರೆ ಯಾವ ಗುರು ಇಲ್ಲ, ಯಾವ ಶಿಷ್ಯನೂ ಇಲ್ಲ.
ಯಾವ ಶಿಷ್ಯನೂ ಇಲ್ಲ.
ಅಕ್ಕ ಹೇಳಿದೆಲ್ಲ ಅರ್ಥ ಆಯ್ತಲ್ಲ ಡೈಲಾಗು. ನಂದೇನಿದ್ರು ಅಕ್ಕನ್ ಡೈಲಾಗಿಗೆ ಲಿಪ್ಸಿಂಕ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೆ ಅಷ್ಟೇ. ಫಸ್ಟ್ ಈ ಕೆಳಗ್ಲು ತುಟಿ ಕಾಮಾಕ್ಷಿ ಪಾಳ್ಯದಲ್ಲಿರ್ಬೇಕು, ಮೇಳಗ್ಲು ತುಟಿ ಮಾದನಾಯಕನಹಳ್ಳಿಲಿ ಇರ್ಬೇಕು, ಆಮೇಲೆ ಕಣ್ಣ ಕಲಾಸಿ ಪಾಳ್ಯ ಚಾಕ್ನ ತರ ಮಾಡ್ಕೋಬೇಕು, ಆಮೇಲೆ ಡೈಲಾಗ್ ಹೊಡೆಯಕ್ ಸ್ಟಾರ್ಟ್ ಮಾಡ್ಬೇಕು.
ಹಲೋ,
ಏನ್ಲಾ
ಓಕೆ, ನೆಕ್ಸ್ಟ್.
ನಂದು ನೋಡ್ದ?
ತೂ ನನ್ನ ಮಗನೇ, ಅದ್ ಯಾವತ್ ಗದೆ ತಗೋ ತೋರಿಸ್ತೋ, ಗದ್ದೆಲಿರೋ ನೀರೆಲ್ಲ ಸೀದೋಗೈತೆ, ಕುಡಿಯೋಕ್ಕೂ ನೀರಿಲ್ಲ.
ಮೂರಿಗೆ ನೀರ್ ತೆರೆದು ಬಿಡ್ಬೇಕು ಅಂತ ಪೆಟಿಷನ್ ಕೊಟ್ಟಿದ್ದೀರಿ.
ಹೌದು ಮೇಡಮ್, ನೀರಿಲ್ದರೆ ಎಲ್ಲ ಹಂಗಂಗೆ ಎಣ್ಣೆ ಕುಡ್ದು ಗೊಟುಕಂತವ್ರೆ ಮೇಡಮ್.
ಆದ್ರೆ ಮೈಸೂರು ಡಿಸ್ಟಿಕ್ ಅಲ್ಲಿ ನೀರ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ.
ಗೊತ್ತಿತ್ತು ನೀವ್ ಹಿಂಗ್ ಹೇಳ್ತೀರಾ ಅಂತ, ಅದಕ್ಕೆ ಸಾಕ್ಷಿ ಸಮೇತನೇ ಬಂದಿದ್ದೀನಿ. ಇವ್ರ ಹೆಸರು ರೀಲ್ಸ್ ಶಾಂತಮ್ಮ ಅಂತ.
ಖಾಲಿ ಖಾಲಿ.
ಮನಸ್ಸಿನೊಳಗೆ ಖಾಲಿ ಅಲ್ಲ, ಮನೆ ಒಳಗಿರೋ ನೀರ್ ಖಾಲಿಯಾಗಿ ಅವ್ರ ಗಂಡ ಹಂಗೆ ರಾ ಕುಡ್ದು ರಪಕ್ಕಂತ ಹೋಗ್ಬಿಟ್ಟ. ಇನ್ನ ಇವನು ನೀರ್ ಹಾಕಲ್ದಂಗೆ ಎಣ್ಣೆ ಕುಡ್ದು ಕುಡ್ದು ಬರೀ ಮೂಳೆ ಮಾತ್ರ ಉಳ್ಕೊಂಡೈತೆ, ಅದಕ್ಕೆ ಮಾಂಸ ತಗೊಳಕ್ ಬಂದವನೆ.
ಹೆಂಗಿದ್ಯಾ? ಎರಡು ಕೆಜಿ ಮಾಂಸ ಹಾಕು.
ನಿನ್ನೆ ಕುಡ್ದು ಬಿಟ್ಟಿದ್ದೆ ಎರಡು ಕ್ವಾಟ್ರು, ಓಡ್ಸಕ್ ಆಗ್ಲಿಲ್ಲ ನನ್ ಕೈ ಸ್ಕೂಟ್ರು.
ಹಾ ಹಾ
ಯಾಕೆ ಹೇಳಿ, ನೀರ್ ಹಾಕಲ್ದಂಗೆ ಕುಡ್ದವನ್ ಅವನು. ಇವ್ರ ನನ್ಗೆ ಇವ್ರ ಸವಾಸನೆ ಬೇಡ ಅಂತ ಬಿಯರ್ ಕುಡಿತವ್ರೆ. ಯಾಕೆ ಹೇಳಿ, ಬಿಯರ್ಗಾದ್ರೆ ನೀರ್ ಹಾಕೊಳ್ಳೋದೇ ಬೇಡವಲ್ಲ.
ಹೃದಯ ಚೂರಾದ್ರೆ ಹಾಸ್ಪಿಟ್ಲ್ ಹೋಗಮ್ಮ, ನನ್ ಕಷ್ಟ ನನ್ಗಾಗೈತ್, ನೀರ್ ಬಿಟ್ಟಿಲ್ಲ ಅಂತ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಏ, ನಾನ್ ಬರಲ್ಲ ಸಿಸ್ಟರ್, ವಜ್ಜಿ ಬರ್ಬೋದು ನೋಡಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಂಗ್ ಗೊತ್ತು ನೀವ್ ಏನ್ ಮಾಡ್ತೀರಾ ಅಂತ. ಓ, ನಾನ್ ಬರಲ್ಲ.
ಅರ್ಜುನ್ ಅದಿ bro.
Stop.
Stop.
Start. Stop. ಅಕ್ಕ, ನೆಕ್ಸ್ಟ್ ನೀನ್ ಮುಖ ಎಲ್ಲ ಪರ್ಸ್ಕೋಬೇಕ ಹಂಗ ಚೀರ.
ಯಾಕ್ಲಾ, ಹೆಂಗೈತೆ ಮೈಗೆ?
ಹಂಗೇನಿಲ್ಲಕ್ಕ, ಎಲ್ಲ ಆರಾಮಾಗೈತಿ. ಎಲ್ಲ ನಮ್ ಸೂಜಿ ಚುಚ್ಚಿ ಡಾಕ್ಟರ್ಗಳ ಮಹಿಮೆ.
ನೋಡಕ್ ಹುಟ್ಟದಾಗಿಂದ ಪೇಷಂಟ್ ತರ ಇದ್ಯಾ, ನಿನ್ ಮುಖಕ್ ಡಾಕ್ಟರ್ ಬೇರೆ ಬೇಕಾ?
ಡಾಕ್ಟರ್ ಬೇಕಂತ ಏನಿಲ್ರಿ, ಲಾಯರ್ ಇದ್ರು ನಡಿತೈತಿ.
ಪಟ್ಟಿಗೆ ಅಂತ ತಿಂತಿದೆ.
ಸತ್ಯಮೂರ್ತಿ ಅವ್ರ ಮನ್ಯಾಗ ಮಾಡಿದ್ದೆ ಶೇಂಗಾ ಉಂಡಿ ಮಾಮ. ಶೇಂಗಾ ಉಂಡಿ ಮಾಮ ರೌಂಡ್ ರೌಂಡ್ ಇರ್ತೈತಲ್ಲ, ಅಲ್ಲಿ ತಂದ ನೋಡ್ ಸತ್ಯಮೂರ್ತಿ.
ನಿಮ್ಮ ಅಪ್ಪನ್ಗೆ ರವೆ ಉಂಡೆ ಕಂಡ್ರೆ ಬೋ ಇಷ್ಟ.
ಆ, ಸತ್ಯಮೂರ್ತಿ ಬರ್ತಾ ಬರ್ತಾ ಸುಳ್ಳು ಮೂರ್ತಿ ಆಗಂತಿ ನೋಡಿ. ನಮ್ಮ ಅಪ್ಪಗೆ ರವಿ ಉಂಡಿ ಅಂದ್ರೆ ಇಷ್ಟ ಇಲ್ಲ, ಕೈಮಾ ಉಂಡಿ ಅಂದ್ರೆ ಬಹಳ ಇಷ್ಟ. ಮಾವುಗೆ ರವಿ ಉಂಡಿ ಅಂದ್ರೆ ಇಷ್ಟ, ಹೌದಿಲ್ಲ ಮಾವ?
ಲೇ ಬೋಸುಡಿಕೆ.
ಮತ್ತೆ ಊಟ ಮಾಡಿದ್ರೆ ಇಲ್ಲ ಮೊಬೈಲ್ ನೋಡ್ಕೊಂಡೇ ಕುತ್ಕೊಂಡಿದ್ದೀರಾ?
ಮೊಬೈಲ್ ನೋಡ್ಕೊಂಡ್ ಕುಂತಿದ್ದಾರಿ. ನಮ್ ಬೇಬಿ ನೆನಪಾದ್ಲೆ ಈಗ ಆಕಿಗ್ ಮೀಟ್ ಆಗಕ್ ಹೋಗ್ಬೇಕ್ ನೋಡ್ರಿ ಈಗ.
ಜಾಲಿ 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 ಎಲ್ಲ ಜಾಲಿ ಜಾಲಿ.
ಓಕೆ, ವಿಡಿಯೋ ನೋಡಿದ್ರಲ್ಲ, ನಿಮಗೆ ವಿಡಿಯೋ ಇಷ್ಟ ಆದ್ರೆ ಪಟ್ಟಂತ ಒಂದು ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಡಿಸ್ಲೈಕ್ನ ಮಾಡಿ. ಹೊಸ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ please subscribe ಮಾಡ್ಕೊಳೋದು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನಾದರೂ ಮಾಡಿ, ವಿಡಿಯೋ ಇಷ್ಟ ಇಷ್ಟ ಆದರೆ ಮಾತ್ರ ಲೈಕ್ನ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ವಿಡಿಯೋನ ತೊಗೊಬರ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you, ಧನ್ಯವಾದಗಳು. ಸೊ
ಎಂಜಾಯ್, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.